ಯಾರು ಜಗತ್ತಿನ ಒಡೆಯರು? ಯಾರು? ಜಗತ್ತೆಲ್ಲ ಯಾರ್ದು? ಇದನ್ನ ಸ್ವಲ್ಪ ಯೋಚಿಸು. ಸುಮ್ಮನೆ ಒಂದು ಪ್ರಶ್ನೆ ಕೇಳು. ಕಸ್ಯ ಸ್ವಿತ್ ಧನಂ. ಭೂಮಿ ನಿನ್ನದಲ್ಲ? ಇಲ್ಲ, ಎಷ್ಟು ಚಂದ ಹೇಳ್ತಾರೆ. ಹೇಮ ನಿನ್ನದಲ್ಲ? ಹೇಳಿಲ್ಲ. ಹೀಗೆ ಹೇಳ್ಕೋತ ಹೋಗಿ ಇವು ಮೂರು ಜಗಕ್ಕೆಕ್ಕಿದಾವಿದೆ. ನಿನ್ನದೆಂಬುದು ಜ್ಞಾನರತ್ನ, ಅದನ್ನು ಕೆಡಗುಡದೆ. ಎಷ್ಟು ಸುಂದರ ಹೇಳ್ತಾರೆ. ಮೇರುಗಿರಿಗಳೆಲ್ಲ ಪ್ರಮಥರಾವಡವೆ, ರಜತ ಗಿರಿಗಳೆಲ್ಲ ಪುರಾತರ ಒಡವೆ, ಚತುರ್ದಶ ಭುವನವೆಂಬುದು ನಮ್ಮ ಗುಹೆ ಶರಣರದು, ದೇವನದು, ನಿಂದ್ಯಾವುದು ಹೇಳು. ತನು ಮನ ಧನ ಯಾವುದನ್ನೇ ತೆಗೆದುಕೋ, ಯಾವುದು ನಿಂದು, ಯಾವುದು ಹೇಳು. ಎಷ್ಟು ಸುಂದರ ಹೇಳ್ತಾರ. ಅಲ್ಲಮ ಪ್ರಭು ಹೇಳ್ತಾನೆ, ವಿಚಾರ ಮಾಡೋ, ನೀನು ಯಾರೇ ಇರು, ದೊಡ್ಡವರಿರ್ರಿ ಸಣ್ಣವರಿರ್ರಿ, ಆಲೋಚನೆ ಮಾಡಿ ಇದರಾಗ ನಿಮ್ಮದು ಯಾವುದು? ಆಕಾಶ ನಿಮ್ಮದ? ಏನ ಗಾಳಿ ನಿಮ್ಮದ? ಏನು ಬಯಲ ಬೆಳಕ ನಿಮ್ಮದೇ? ಸೂರ್ಯ ನಿಮ್ಮವ? ಅಂದ್ರೆ ವೈಯಕ್ತಿಕ ಯಾರದು? ಏನೂ ಅಲ್ಲ. ಆದರೆ ಇದೆಲ್ಲ ನಮ್ಮದೇ. ಯಾಕೆ? ನಾವಿಲ್ಲಿ ಅನುಭವಿಸಕ್ಕೆ ಬಂದವರು, ಆದರೆ ಒಡೆತನ ಮಾಡಕ್ಕೆ ಬಂದವರು ಅಲ್ಲ. We are here to experience the world, not to own the world. ಜಗತ್ತಿನಾಗ ನಾವು ಬಂದಿದ್ದು ಅದ್ಭುತವಾದಂಥ ಈ ಸುಂದರ ದಿವ್ಯ ಜಗತ್ತನ್ನ ಅನುಭವಿಸೋದಕ್ಕಾಗಿ. ಅನುಭವಿಸು, ಒಡೆಯರಾಗಕ್ಕೆ ಬಂದದ್ದಲ್ಲ, ಅನುಭವಿಸಕ್ಕೆ ಬಂದಿದ್ದು. ಏನು ಅನುಭವಿಸೋದು? ಏನ ಅದ ಅದ್ಭುತ, ಅದನ್ನು ಅನುಭವಿಸೋದು. ನೂರು ಹಣ್ಣಿನ ರುಚಿ ನೋಡೋದು, ನೂರು ವೃಕ್ಷಗಳ ಆಕಾರವನ್ನು ಅನುಭವಿಸೋದು, ಸೌಂದರ್ಯ ನೋಡೋದು.
ನೂರು ಬಗೆಯ ಸ್ಪರ್ಶಗಳನ್ನ ಮಾಡಿ ಸಂತೋಷ ಪಡು. ಎಷ್ಟು ಸುಂದರದ ಜಗತ್ತ ಇದು, ನೋಡೋದಕ್ಕದ, ಇದು ಕೇಳೋದಕ್ಕದ, ಇದು ಮುಟ್ಟೋದಕ್ಕದ, ಇದು ರುಚಿಸೋದಕ್ಕದ, ಇದು ಆಘ್ರಾಣಿಸೋಕ್ಕದ, ಇದು ಪ್ರೀತಿಸೋದಕ್ಕದ, ಅದರ ನನ್ನದ ಮಾಡ್ಕೊಳ್ಳೋದಕ್ಕಲ್ಲ, ನನ್ನದ ಮಾಡ್ಕೊಳ್ಳೋದಕ್ಕಲ್ಲ. ಈ ಎಚ್ಚರಿಕೆ ಇರಲಿ ಅಂತ ಅಂದ. ಈ ಎಚ್ಚರಿಕೆ ನಮ್ಮಲ್ಲಿ ಇತ್ತು ಅಂದರೆ ಶ್ರದ್ಧಾ, ನಿಷ್ಠಾ, ಅವಧಾನ. ಮೂರನೇದ್ದು ಭಕ್ತಿ, ಶ್ರದ್ಧೆ ಮೂರನೆಯ ರೂಪ ತಾಳ್ತದೆ. ಈಗ ಮನ್ಯಾಗ ನೀವು ಸುಮ್ಮನೆ ಹೋಗ್ರಿ, ಕೂಡ್ರಿ, ಇದು ಯಾರ್ದು ಅಲ್ಲ, ಇವ್ರು ಯಾರು ಅಲ್ಲ, ಸುಮ್ಮನೆ ಅನ್ನೋದು ಹೊರಗಲ್ಲ. ಮತ್ತು ಎಲ್ಲ ಕೂತ್ಕೊಂಡು ನೀವು ನಮ್ಮವರಲ್ಲ, ನೀವಲ್ಲ, ನೀವಲ್ಲ ಅಂದ್ರೆ ಜಗಳ ಶುರುವಾಗ್ತದೆ. ಒಳಗ ಸತ್ಯ ಒಳಗಿರ್ತದ, ಸುಮ್ಮನೆ ಮೇಲೆ ಬೇರೆ, ಮೇಲೆ ವ್ಯವಹಾರ ಜಾಣ್ಮೆ ಬೇಕಾಗ್ತದೆ, ಒಳಗೆ ಸತ್ಯದ ಭಾನ ಬೇಕಾಗ್ತದೆ. ಯಾವುದು ನಂದ ಅಂತ ನಾ ಕುರ್ಚಿ ಮೇಲೆ ಕೂತಿಲ್ಲೇನೀಗ? ನಿಮ್ಮ ನೀವು ಯಾರು ಬಂದರೂ ಇದನ್ನ ಬಿಟ್ಟು ನಾ ಹೇಳೋದೇ ಇಲ್ಲ, ಒಂದ್ ತಾಸು ಹೇಳೋದೇ ಇಲ್ಲ ಅದು. ನಾನು ಮಾಲೀಕಿಗ, ಆದ್ರೆ ಒಳಗೊಳಗ್ ಗೊತ್ತದ ಏನು ಮನಸ್ಸ ಹೇಳ್ತದ, ಇದು ನಿಂದಲ್ಲ, ನೀನು ತಂದೂ ಇಲ್ಲ ಇಟ್ಟೂ ಇಲ್ಲ, ಬರೀ ಕುಂತವ. ಹಂಗ ನಾವು ಈ ಜಗತ್ತಿನಾಗ ಏನೂ ತರ್ಲಿಲ್ಲ, ಇಡ್ಲಿಲ್ಲ, ಬರೇ ಕುಂಡ್ರಾಕ ಬಂದವರು. ಮಸ್ತಾಗಿ ಕುಂತಿರ್ಬೇಕು ನೂರು ವರ್ಷ, ಹೋಗುವಾಗ ಶಿಸ್ತಾಗಿ ಹೋಗಿರ್ಬೇಕು, ಅದು ಜೀವನ. ಎಲ್ಲ ಒಪ್ಪಿಸಿ ಹೋಗಿಬಿಡು. ಇಲ್ಲೇನು ನೀವು ಪಂಚತಾರ ಹೋಟೆಲಕ್ಕೊಮ್ಮೆ ಹೋಗ್ರಿ, ಒಮ್ಮೆ ಸಪ್ತತಾರ ಹೋಟೆಲಕ್ಕೊಮ್ಮೆ ಹೋಗ್ಬೇಕು ಜೀವನದಾಗ ಒಮ್ಮೆ. ಮತ್ ಮೆಲ ಮೆಲ ಹೋದರೆ ಅಂದ್ರೆ ಕೈಯಾಗ ಭಿಕ್ಷಾ ಪಾತ್ರೆ ಬರ್ತದ. ಒಮ್ಮೆ ಹೋಗ್ರಿ ಅಲ್ಲಿ ಏನ್ ಶೆಲ್ಯೂಟ್ ಹೊಡಿತಾರ, ಎದಕ್ ಹೊಡಿತಾರೆ? ನಮಗೆಲ್ಲ ನಮ್ಮ ಪಾಕೆಟ್ ಹೊಡಿತಿರ್ತಾರದ. ಏನು ಕರ್ಕೊಂಡು ಹೋಗ್ತಾರೆ, ಏನು ಕೂಡಿಸ್ತಾರೆ, ಏನು ಸೂಟು ಅಲ್ಲೆಲ್ಲ ನೋಡ್ಬೇಕು ನೀವು. ಎಂಥದ್ದು ಏನು ಅದು, ಅದು ಕೂಡೋ ಪೀಠೋಪಕರಣಗಳು, ಅಲ್ಲಿ ಮಲಗೋ ಹಾಸಿಗೆ. ದಿವಸ ನೀವು ಬೇಗ ತೆಗಿ ಅಂದ್ರೆ ಆರಾರು ತಾಸಿಗೊಮ್ಮೆ ತೆಗೆದು ಕೊಡ್ತಾರೆ, ಅದನ್ನ ಹಾಸಿ ಕೊಡ್ತಾರೆ, ಮಸ್ತಾಗಿ ಮನ್ಯಾಗ ಮಾಡ್ತಾರೆ, ಏನು ಹಾಸಿಗೋ ಅಂತಾರೆ.
ಅಲ್ಲೇ ಹಂಗಲ್ಲ, ಎಲ್ಲ ಬರೇ ನಮ್ಮ ಕೆಲಸ ಏನು ಅಂದ್ರೆ ಗಂಟೆ ಬಡಿಯೋದಷ್ಟೆ. ಸುಮ್ಮನೆ ಹಿಂಗ್ ಬಡ್ದು ಕೂಡಲೇ ಓಡೇ ಬರ್ತಾರೆ. ಯಾಕೆ ಬರ್ತಾರೆ? ಗಂಟೆಗೆ ಬರುದಿಲ್ಲ, ಬರುದಿಲ್ಲ, ನಮಗ ಬರುದಿಲ್ಲ ಅಂತ ಗೊತ್ತಿರ್ಬೇಕು. ಹಂಗ ಆಗೋದಿಲ್ಲ ಅದು. ಹೆಂಗ ಅನಿಸ್ತದ, ಒಂದು ನಾಲ್ಕು ದಿವಸ ಇದ್ರೆ ಇದನ್ನು ಬಿಟ್ಟ ಹೋಗಬಾರ್ದು ಅನ್ಸಕ್ ಶುರುವಾಗ್ತದೆ. ಎಲ್ಲ ನಮ್ಮವನ್ನಂಗೆ ಬಳಸ್ತಿರ್ತೇವೆ, ಆದರೆ ಒಂದು ದಿವಸ ಬರ್ತದೆ ನಮ್ಮ ಕಿಸೆ ಖಾಲಿ ಆಗ್ತದೆ. ಆ ಬಳಿಕ ಹೊರಟು ನಿಲ್ತೇವೆ, ಹೋಗಾಕ ಬೇಕು. ಅದಕ್ಕಿಂತ ಒಳಗೆ ಮೊದಲನೇ ದಿವಸ ಹೋಗಾಗ ತಿಳ್ಕೊಳ್ಳೋದು, ಇದನ್ನು ಉಪಯೋಗ ಮಾಡಾಕ ನಾವು ಬಂದೇವೆ ವಿನಃ ಇದನ್ನ ನಮ್ಮದು ಮಾಡ್ಕೊಳ್ಳಕ್ಕಲ್ಲ. ನಮಗ್ ಗೊತ್ತದೆ, ಅಲ್ಲಿ ಎಲ್ಲಿ ಕೂತ್ರೂ ಸಹಿತ ಇದು ನಮ್ಮದಲ್ಲ, ನಮ್ಮದಲ್ಲ, ನಮ್ಮದಲ್ಲ ಅಂತ ಅನ್ಸೋದಿಲ್ಲ. ಎಷ್ಟು ಮಜಾ ಇರ್ತದೆ. ಹೆಂಗೆ ಬಳಸ್ತೇವೆ ಅಲ್ಲಿ ಸಾಮಾನ, ಹೆಂಗೆ ಬಳಸ್ತೇವೆ? ಏನು ಧಾರಾಳವಾಗಿ ಬಳಸ್ತೇವೆ. ಮನ್ಯಾಗ ಹಂಗೆ ಬಳಸಕ್ಕಾಗೋದಿಲ್ಲ. ಒಂದು ಸಾಮಾನ ಸಾಬೂನು ತಂದ್ರೆ ಒಂದ್ ತಿಂಗಳು ಬಳಸಲೇಬೇಕು. ಅಲ್ಲೇನಿಲ್ಲ, ತಕ್ಕೊಳ್ಳೋದು ಚೆಲ್ಲದ. ಒಂದು ಇಟ್ಟಿಟ ಕೊಟ್ಟಿರ್ತಾರ, ಅವು ಚೆಲ್ಲಿ ಬಿಡೋದು ಅಷ್ಟೆ. ಎಷ್ಟು ಮಜಾ. ಅಲ್ಲಿ ಇದ್ದಾಗ ಇದು ನಾವು ಇರಾಕ ಬಂದವರೇ ವಿನಃ ಇದರ ಮಾಲೀಕರಾಗಕ್ಕೆ ಬಂದವರಲ್ಲ ಅಂತ ತಿಳ್ಕೊಂಡು ಇದ್ದರೆ ಮಜಾದಾಗಿರ್ತೇವೆ. ಒಮ್ಮೆ ಹೋಗಿ ಹಿಂಗೆ ಮಾಡಿ ಬಂದು ಬಿಡೋದು, ಮುಂದೆ ಎಂದೆಂದೂ ನೆನಪಾಗಬಾರದು. ಹಂಗೆ ಮನ್ಯಾಗ ಇರೋದು. ಇಲ್ಲಿ ಹಂಗಲ್ಲ, ಸೊಯ್ದಾಗ ಬಹಳ ಸೊಯ್ಯದಲ್ಲಿ ಅದು ಬಹಳ ತುಟ್ಟಿ ಎಂಥಲ್ಲೇ ಇರೋದು. ನೂರು ವರ್ಷ ಅಲ್ಲಿ ಬರೇ ನಾಲ್ಕ ದಿವಸ, ನೂರು ವರ್ಷ ಇರೋದು, ನಮ್ಮದಂತ ಇರೋದು. ಒಳಗ್ ಗೊತ್ತಿರಬೇಕು, ನಾವು ಹೋಗೋರದೇವಿ, ನಾವು ಇರೋರಲ್ಲ. ಸುಮ್ಮನೆ ಇರಾಕ ಬಂದವರು ಸ್ವಲ್ಪ ದಿವಸ, ಓನರ್ಸ್ ಅಲ್ಲ, ನಾವು ಯೂಸರ್ಸ್. ಇಲ್ಲ, ಇದಕ್ಕೆ ಅವಧಾನ ಅವಧಾನ ಅಂತಾರೆ. ಅವಧಾನ ಬೇಕು ಮನುಷ್ಯಾಗ. ಈ ಮಟ್ಟಕ್ಕೆ ಬಂತು ಅಂದ್ರೆ ಶ್ರದ್ಧೆ ಮೂರನೆಯ ಮೆಟ್ಟಿಲಾಗ್ತದೆ. ಶ್ರದ್ಧಾ, ನಿಷ್ಠಾ, ಅವಧಾನ, ಇದು ಬಹಳ ಮಹತ್ವದ್ದು. ಮೂರನೇದ್ದು ಬಹಳ ಮಹತ್ವದ್ದು. ನೀವು ಇಂದ ಪ್ರಾರಂಭ ಮಾಡಿ ಇಂದ ಆರಾಮಾಗ್ತದೆ, ಎಷ್ಟು ಆರಾಮಾಗ್ತದೆ. ಆ ಬಳಿಕ ನಾಲ್ಕನೇದ್ದು ಸ್ವಲ್ಪ ಒಳಗೆ ನಾಲ್ಕನೇದ್ದು ಇದು ಸ್ವಲ್ಪ ತಿಳುವಳಿಕೆ. ಏನು ಏನು ಈ ಜಗತ್ತಿನಾಗ ಏನದ ಏನದ ನಮಗ್ ಕಾಣುವಂಥದ್ದು ಒಂದಿಷ್ಟದ, ಕಾಣದಂಥದ್ದು ಅದ. ಕಾಣದಂಥದ್ದು ಎಲ್ಲದ? ಕಾಣೋದ್ರೊಳಗ ಅದ. ಏನು ಕಾಣಿಸ್ತದ ಜಗತ್ತ, ಇದರ ಒಳಗೆ ಕಾಣಲಾರದಂಥದ್ದು ಅದ. ಮನೆ ಅದ, ಮನ್ಯಾಗ ಕಾಣುವಂಥದ್ದು ಅದ, ಕಣ್ಣಿಗೆ ಕಾಣಲಾರದಂಥದ್ದು ಅದ. ಕಣ್ಣಿಗೆ ಕಾಣಲಾರದ್ದನ್ನ ತೆಗೆದು ಬಿಟ್ರೆ ಮನಿನೇ ಉಳಿಯೋದಿಲ್ಲ, ಅಂಥದ್ದೊಂದು ಅದ ಮನ್ಯಾಗ. ಇಲ್ಲ ಎರಡಿಲ್ಲ. ಕಾಣದಂಥದ್ದು ಯಾವುದು? ಮನ್ಯಾಗಿರುವ ಬಯಲ. ಬಯಲ ಗೊತ್ತದ ನಮಗೆ ಅದ ಅಂತ, ಆದ್ರೆ ಅದು ಕಣ್ಣಿಗೆ ಕಾಣಿಸೋದಲ್ಲ, ಕೊಂಡು ತಂದಿದ್ದಲ್ಲ, ಅಲ್ಲೇ ಇರೋದೇ. ಮನೆಯೊಳಗಿರುವ ಎಲ್ಲಾ ಸಾಮಾನ ತರ್ತೇವೆ, ಅದನ್ನು ತರಕಾಗೋದಿಲ್ಲ. ಮನೆಯೊಳಗಿನ ಎಲ್ಲಾ ಸಾಮಾನ ತೆಗೆದೊಗಿತೇವೆ, ಅದನ್ನು ತೆಗಿಯಕ್ಕಾಗೋದಿಲ್ಲ. ಯಾವುದನ್ನ ತರೋದಿಲ್ಲ, ಯಾವುದನ್ನ ತೆಗಿಯಕ್ಕೆ ಬರೋದಿಲ್ಲ, ಅಂಥ ಬಯಲ ಒಂದೇನು ಮನ್ಯಾಗದ ಅದೇ ಮಹತ್ವದ್ದು. ಬಯಲನೇ ಇರದೇ ಇದ್ರೆ ಮನೆ ಹೆಂಗ? ಬಯಲಂದ್ರೆ ಏನು ಅವಕಾಶ, ಒಳಗೇನು ಅದ ಖಾಲೆ. ಅದು ಕೋಲೆದಂದ್ರೆ ಏನರ್ಥ? ಹಿಂಗೊಂದು ಹತ್ತು ಫೂಟ, ಹಿಂಗ ಹತ್ತು ಫೂಟ, ಮ್ಯಾಲ ಹತ್ತು ಫೂಟ, ಸಾವಿರ ಫೂಟ, ಅಷ್ಟು ಬಯಲ ಅಂದ್ರ ನಮಗ್ ಕೂಡಾಕ, ನಿಲ್ಲಾಕ, ಉಣ್ಣಾಕ, ತಿನ್ನಾಕ ಬರ್ತದ ಬಯಲ. ಮನೆ ಅಂದ್ರೆ ಬರೇ ಗ್ವಾಡಲ್ಲ, ಮನೆ ಅಂದ್ರೆ ಬರೇ ಕಿಟಕಿ ಬಾಗಿಲಲ್ಲ, ಮನೆ ಅಂದ್ರೆ ಬರೇ ಜನ ಅಲ್ಲ, ಮನೆ ಅಂದ್ರೆ ಒಳಗಿರುವ ಬಯಲ. ಅದು ಅದ, ಆದ್ರೆ ಯಾರೂ ಅದನ್ನ ಗಮನಿಸೋದೇ ಇಲ್ಲ. ಎಲ್ಲರೂ ಗಮನಿಸೋದೇನು? ಏನು ಬಾಗಿಲ, ಏನು ಕಿಟಕಿ, ಏನು ಗ್ವಾಡಿ, ಏನು ಬಣ್ಣ, ಏನು ಕುರ್ಚಿ ಅಂತಾರೆ. ಬಯಲಂತದ ನಾನೇ ಇಲ್ಲದಿದ್ರೆ ಇವ್ಯಾವ ನನಗೆ ಅವ್ರದ ಕಡೆ ಯಾರೂ ನೋಡೋದಿಲ್ಲ. ಅದು ನೋಡ್ರಿ ಅಂತೂ ಅನ್ನೋದಿಲ್ಲ. ನೋಡಿದರೆ ಸಮಾಧಾನ ಆಗ್ತದ, ಜ್ಞಾನವಾಗ್ತದ. ಹಾಗೆ ಜಗತ್ತಿನಾಗ ಕಾಣುವಂಥದದ, ಕಾಣಲಾರದಂಥ ಒಂದು ಸ್ಪಿರಿಚುವಲ್ ಸ್ಪೇಸ್, ಎಂಟಿನೆಸ್ ಒಂಥರ ಅದ, ಒಂದು ಬಯಲದ.
ಆ ಬಯಲ ಅದ, ವಸ್ತುಗಳು ಇರ್ತಾವ, ಹೋಗ್ತಾವ, ಬಯಲ ಹಂಗ ಇರ್ತದ. ಆ ಬಯಲೇ ವಿಶ್ವದ ಆತ್ಮ. ಅದು ವಿಶ್ವಾತ್ಮ, ಆತ್ಮ. The space within, the space in the world. ಅದೊಂದು, ಅದು ಸತ್ಯ. ಅದು ಜಗತ್ತಿನ ಎಲ್ಲ ವಸ್ತುಗಳ ಮಧ್ಯ ಅದ. ಅಷ್ಟೇ ಅಲ್ಲ, ನನ್ನೊಳಗೂ ಅದ. ಈಶಾವಾಸ್ಯಮಿದಂ ಸರ್ವಂ, ಈಶಾವಾಸ್ಯಮಿದಂ ಸರ್ವಂ. ಒಬ್ಬ ಋಷಿ ಏನ್ ಸುಂದರ ಮಾತನಾಡ್ತಾನ. ಜಗತ್ತಿನಾಗ ಏನದ? ಈಶಾವಾಸ್ಯಮಿದಂ ಸರ್ವಂ. ಏನೇನ ಅದ ಅದರ ಒಳಗ ಒಂದು ತುಂಬ್ಯದ, ಅದು ಬಯಲ. ಅದೇ ಈಶಾ, ಅದೇ ಸತ್ಯ, ಅದೇ ದೇವ. ಅದು ತುಂಬ್ಯದ. ಎಲ್ಲ ವಸ್ತುಗಳಲ್ಲಿ ವಿಶ್ವದ ಒಳಗೆಲ್ಲ ತುಂಬಿರುವಂತಹ ಸತ್ಯ ಅನಂತ. ಅದೇ ಸತ್ಯ ನನ್ನೊಳಗೂ ಅದ. ಈ ಜ್ಞಾನ ಉಂಟಾತು ಅಂದ್ರೆ, ಈ ಭಾನ ಬಂತು ಅಂದ್ರೆ, ಈ ಭಾವ ಬಂದ್ರೆ ಶ್ರದ್ಧೆ ಅನುಭವ. ಶ್ರದ್ಧೆ ನಾಲ್ಕನೆಯ ರೂಪಕ್ಕೆ ಬರ್ತದೆ. ಏನಿದರ ಅರ್ಥ? ಜಗತ್ತಿನ ಮೂಲ ಏನೋ ಅದೇ ನನ್ನ ಮೂಲ. ಜಗತ್ತಿನ ಒಳಗೆ ಏನು ತುಂಬ್ಯದ ಅದೇ ನನ್ನೊಳಗೆ ತುಂಬ್ಯದ. ಜಗತ್ತಿನ ಒಳಗಿರುವಂಥ ವಸ್ತುವಿಗೆ ವಿಶ್ವಾತ್ಮ ಅಂದರೆ ಅದೇ ವಿಶ್ವಾತ್ಮ ನನ್ನ ಒಳಗೆ ಅದ. ನಾನು ಆತ್ಮ, ನಾನು ಆತ್ಮ. ಒಬ್ಬ ಋಷಿ ಹೇಳ್ತಾನೆ, ಯಥಾ ನದ್ಯಸ್ಯಂದಮಾನಾ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮ ರೂಪೇ ವಿಹಾಯ ತಥಾ ವಿದ್ವಾನ್ ನಾಮ ರೂಪಾದ್ ವಿಮುಕ್ತಃ ಪರಾತ್ ಪರಂ ಪುರುಷಮುಪೈತಿ ದಿವ್ಯಂ. ಏನ ಮಾತು ನೋಡು. ಈ ಮಾತನ್ನ ಓದಿ ಪರ ಪಾಶ್ಚಿಮಾತ್ಯ ಒಬ್ಬ ತತ್ವಜ್ಞಾನಿ ಹುಚ್ಚು ಹುಚ್ಚಾದ. ಏನು ಮಾಡದಾರ? ಒಂದು ಸಾಕು ಒಂದ ಭಾರತ ದೇಶ ಬಹಳ ದೊಡ್ಡದು ಅಂತ ಹೇಳೋದಕ್ಕೆ, ಭಾರತೀಯರು ಶ್ರೇಷ್ಠ ಋಷಿಗಳು ಅಂತ ಹೇಳೋದಕ್ಕೆ ಒಂದು ಮಾತು ಸಾಕು.
ಯಾವಾಗ ಹೊರದೇಶಗಳಲ್ಲೆಲ್ಲ ಇನ್ನ ಕತ್ತಲಿತ್ತು, ಜ್ಞಾನದ ಕತ್ತಲೆ, ಅವಾಗ ಇಲ್ಲಿ ಜ್ಞಾನದ ಸೂರ್ಯ ಹೊರಟಿದ್ದ ಅಂತ ನಾವು ಹೇಳೋದಲ್ಲ, ಅವ್ರು ಹೇಳೋದು. ಸೂರ್ಯ ಹೊರಟಿದ್ದ, ಜ್ಞಾನದ ಸೂರ್ಯ ಹೊರಟಿದ್ದ. ಏನು ಹೇಳ್ತಾರೆ? ಸುಮ್ಮನೆ ಒಂದು ಉದಾಹರಣೆ. ಯಥಾ ಸ್ಯಂದಮಾನಾ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮ ರೂಪೇ ವಿಹಾಯ. ಒಂದು ಹೊಳೆ ಹರಿತದ, ತರಂಗ ತರಂಗಿತವಾಗಿ ಹರ್ಕೋತ್ ಹೋಗ್ತದ. ಸ್ಯಂದಮಾನಾಹ ತರಂಗ ತರಂಗಿತವಾಗಿ ಹರಿತದ. ಎಷ್ಟು ಚಂದ ವರ್ಣ ಮಾಡ್ತಾನೆ. ಅಲ್ಲಿಂದ ಮಹಾಬಳೇಶ್ವರದಿಂದ ಶುರುವಾಗ್ತದೆ, ಹರ್ಕೋತ್ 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 ಹರ್ಕೋತ ಬರ್ತದೆ. ಅದಕ್ಕೆ ನಾವೇನಂತೇವಿ? ಇದು ಕೃಷ್ಣ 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 ಅಂತೇವಿ, ಹೆಸರು ಕೊಟ್ಟೇವಿ, ಇದು ನಾಮ. ಅಲ್ಲೇ ಮಹಾಬಳೇಶ್ವರದಿಂದ ಹರ್ಕೋತ ಹೊರಟದ, ಇದು ಅದರ ರೂಪ. ಅದು ಎಲ್ಲೆಲ್ಲ ಹಾಯ್ಕೋತ್ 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 ಹೋಗ್ತದೆ. ಹಾಯೋದಿಲ್ಲ, ಇಲ್ಲಿ ಹಾಯ್ತದ, ಅಲ್ಲಿ ಹಾಯ್ತದ, ಅಲ್ಲಿ ಹಾಯ್ತದ. ನಿಮಗೂ ಸಮೀಪ ಸಮೀಪ ನಿಮ್ಮ ಊರಾಗ ನಿಮ್ಮನ್ನು ಊರು ಬಿಡಿಸ್ತು, ಹೊಸ ಊರಿಗೆ ಹೋಗ್ರಿ ಅಂತು. ಅಷ್ಟು ಮಸ್ತ ಇಲ್ಲಿ ಯಾಕಿರ್ತೀರಿ ಹೊಸ ಹೊಸ ಊರ, ಆರಾಮಾಗಿರ್ರಿ, ನಾನು ಸ್ವಲ್ಪ ಚಾಸ್ತೀನಿ ಕೈಕಾಲ ಅಂತು. ಯಾವುದು? ಕೃಷ್ಣ. ಕೃಷ್ಣ ಮುಂದೆ ಹೋಗ್ತೇನೆ, ಆದ್ರೆ ಸ್ವಲ್ಪ ನಿಧಾನ ನಿಧಾನ ಒಂದಿಷ್ಟು ವಿಶ್ರಾಂತಿ ತಗೊಂಡು ಹೋಗ್ತೀನಿ ಅಂತ ಹಿಂಗ ಹರ್ಕೋತು ನದಿ ಕೃಷ್ಣ. ಹೆಸರ ಕೃಷ್ಣೆ, ಆಕಾರ ಹರಿಯೋದು. ಸಾವಿರ ಕಿಲೋಮೀಟರ್ ಹಿಂಗ ಹರ್ಕೋತ್ ಹರ್ಕೋತ್ ಹರ್ಕೋತ ಹೋಗ್ತದ ಕೃಷ್ಣ. ಹೌದಲ್ಲ? ಇದಕ್ಕೆ ಕೃಷ್ಣ ಅಂದೇವಿ. ಆ ಬಳಿಕ ಒಂದಕ್ಕೆ ಮಲಪ್ರಭಾ ಅಂದೇವಿ, ಒಂದಕ್ಕೆ ಘಟಪ್ರಭಾ ಅಂದೇವಿ, ಒಂದಕ್ಕೆ ಭೀಮಾ ಅಂದೇವಿ, ಮತ್ತೊಂದಕ್ಕೆ ಮತ್ತೊಂದು ಅಂದೇವಿ. ಹಿಂಗ ಹೆಸರೆಲ್ಲ ಕೊಡ್ಕೋತ ಬಂದೇವಿ ಕೃಷ್ಣ. ಇದು ಹರ್ಕೋತ್ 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 ಎಲ್ಲ ಕೂಡ್ಕೊಂಡು ಕೃಷ್ಣ ಮಲಪ್ರಭಾ ಕರ್ಕೊಂಡು ಎಲ್ಲರೂ ಹೋಗೋಣ ಬರ್ರಿ ಅಂತ ಕರ್ಕೊಂಡು, ಘಟಪ್ರಭಾ ಒಂದಿಷ್ಟು ಕೂಡಿಸ್ಕೊಂಡು, ಭೀಮಾ ನದಿಯನ್ನು ಒಂದಿಷ್ಟು ಕರ್ಕೊಂಡು ಎಲ್ಲರೂ ಕೂಡಿ ಗುಂಪಾಗಿ ಹೊರಟರು ಯಾತ್ರೆಗೆ. ಹೋಗಿ ಹರಿದು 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 ಯಥಾ ಸ್ಯಂದಮಾನಾಹ. ಒಂದು ದಿವಸ ಎಲ್ಲರೂ ಕೂಡ್ಕೊಂಡು ಒಂದಾಗಿ ಎಲ್ಲಿ ಹೋದ್ರು? ಸಮುದ್ರದೊಳಗ ಹೆಂಗ ಪ್ರವೇಶ ಮಾಡಿದ್ರು. ಅವಾಗ ಕೃಷ್ಣ ಇಲ್ಲ, ಭೀಮ ಇಲ್ಲ, ಘಟಪ್ರಭ ಇಲ್ಲ, ಮಲಪ್ರಭ ಇಲ್ಲ, ನಾಮಿಲ್ಲ, ರೂಪಿಲ್ಲ.
ಮತ್ತು ಅದರೊಳಗೆ ಏನು ಇತ್ತು ಕೃಷ್ಣೆಯೊಳಗೆ ಎಲ್ಲ ಅದ, ಅದರ ನಾಮ ಇಲ್ಲ, ರೂಪ ಇಲ್ಲ ಅಷ್ಟೆ. ಕೃಷ್ಣದಾಗ ಏನಿತ್ತು? ನೀರಿತ್ತು. ನೀರದ ಎಲ್ಲಿ ಹೋಗಿಲ್ಲ, ಅದರ ಕೃಷ್ಣ ಇಲ್ಲ ಅಷ್ಟೆ. ಎಷ್ಟು ಮಜಾ ಇಲ್ಲ. ನೀರದ ಕೃಷ್ಣದಾಗ ಏನು ಬೇಕು ಎಲ್ಲ ಅದ, ಆದರೆ ಕೃಷ್ಣ ಇಲ್ಲ, ಕೃಷ್ಣದ ಹೆಸರಿಲ್ಲ. ನಾಮರೂಪೇ ವಿಹಾಯ, ನಾಮರೂಪೇ ವಿಹಾಯ, ನಾಮ ಮತ್ತು ರೂಪಗಳನ್ನೆಲ್ಲ ಬಿಟ್ಟು ಕೊಟ್ಟು ನದಿ ಹೇಗೆ ಸಮುದ್ರದಲ್ಲಿ ಬೆರೆತು ಸಮುದ್ರವೇ ಆಗಿ ಬಿಡ್ತದೆ, ಹಂಗೆ ನಾನು ನೀವು ಎಲ್ಲರೂ ನದಿಗಳಿವ, ಜೀವ ನದಿಗಳು. ನೂರು ವರ್ಷ ಹರಿತವ. ನಮ್ಮ ನಮ್ಮ ತೊಟ್ಟಿಲ ಇದು ಮಹಾಬಳೇಶ್ವರ ಇಲ್ಲ, ಆ ಗುಡ್ಡ, ಗುಡ್ಡದ ಮ್ಯಾಲ ಎಷ್ಟದ ಅದು. ಮಹಾಬಳೇಶ್ವರಕ್ಕೆ ಹೋದ್ರೆ ಕೃಷ್ಣ ಎಷ್ಟದ ಕುಡಿದು ಬಿಡಬಹುದು. ನೀವು ಅಲ್ಲಿ ಒಂದು ಬೊಗಸೆ ಮಾಡಿ ಕುಡಿದು ಹೇಳಬಹುದು, ನಾನು ಕೃಷ್ಣ ನದಿಯನ್ನೇ ಕುಡಿದೆ ಅಂತ. ಅಷ್ಟೇ ಇರ್ತದ. ಹಂಗೆ ತೊಟ್ಲಾಗಿ ಬಂದ್ರು, ಅಲ್ಲಿಂದ ಜೀವ ಪ್ರವಾಹ ಹರಿಯಾಕ ಶುರು ಆದದ್ದು. ಅಲ್ಲಿಂದ ರಾಮ, ಭೀಮ, ಕೃಷ್ಣ, ಹನುಮ, ಬಸವಣ್ಣ ಎಲ್ಲ ಹಿಂಗ ಹರ್ಕೋತ್ ಹರ್ಕೋತ್ ಇವೆಲ್ಲ ಹೆಸರ. ನಿಮ್ಗಿಷ್ಟು ಬೇರೆ ಹೆಸರ, ಇವ್ರಿಗಿಷ್ಟು ಬೇರೆ ಹೆಸರ, ಸಣ್ಣ ಒಂದೇಟು ಒಂದೇಟು ಸ್ವಲ್ಪ ಬೇರೆ ಮಾಡೋದಕ್ಕೆ ಬೇರೆ ಬೇರೆ ಹೆಸರ. ಎಲ್ಲ ಹರ್ಕೋತ್ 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 ಹೋದ್ರು ನೂರು ವರ್ಷ. ಯಥಾ ಸ್ಯಂದಮಾನ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮ ರೂಪೇ ವಿಹಾಯ ತಥಾ ವಿದ್ವಾನ್ ನಾಮ ರೂಪಾದ್ ವಿಮುಕ್ತಃ ಪರಾತ್ ಪರಂ ಪುರುಷಮುಪೈತಿ ದಿವ್ಯಂ. ಒಂದು ಸಾಗರದ, ಅದು ಬಹಳ ದೊಡ್ಡ ಸಾಗರ, ಅದ್ಭುತವಾದ ಸಾಗರ, ಅಸ್ತಿತ್ವದ ಸಾಗರ, the ocean of existence, the ocean of consciousness, the ocean of tranquility. ಸುಮ್ಮನೆ ಶಾಂತ ಸಾಗರ, ಪರಮ ಅಸ್ತಿತ್ವದ ಸಾಗರ, ಅಂಥದೊಂದು ಸಾಗರ ದೇವ. ಅಂಥ ಸಾಗರದೊಳಗೆ ನಾವೆಲ್ಲ ನಮ್ಮದೇನದ ಇದನ್ನೆಲ್ಲ ಬಿಟ್ಟು ಹೋಗಿ ಕೂಡ್ತೇವೆ. ಅವಾಗ ರಾಮಿಲ್ಲ, ಭೀಮಿಲ್ಲ, ಅವಾಗ ಶಿವ ಇಲ್ಲ, ಲಕ್ಷ್ಮಣ ಇಲ್ಲ, ಯಾ ಪಾರ್ವತಿ ಇಲ್ಲ, ಯಾರಿಲ್ಲ. ನಾಮ ಹೋಯ್ತು, ರೂಪ ಹೋಯ್ತು, ಇವು ಎರಡನ್ನ ಬಿಟ್ಟ ಬಳಕ ಏನು ಉಳಿತದೆ ಅದೇ ಸತ್ಯ. ಅದು ನನ್ನೊಳಗೂ ಅದ, ನಿಮ್ಮೊಳಗೂ ಅದ, ವಿಶ್ವದಾದ್ಯಂತ ಅದ, ಅದೇ ನನ್ನೊಳಗದ, ನನ್ನೊಳಗಿರೋದೇ ಜಗತ್ತಿನಾಗದ. ಆದ್ದರಿಂದ ನಾವು ಹೊರಗೆ ಭಿನ್ನ, ಒಳಗೆ ಅಲ್ಲ ಅಂತ ಜ್ಞಾನ ಆತು ಅಂದ್ರೆ ಶ್ರದ್ಧೆ ಅನುಭವವಾಗ್ತದೆ. ನಾಲ್ಕನೇ ಹಂತಕ್ಕೆ ಬರ್ತದೆ. ಹೇಳಿ, ಯಾವುದು ಈಗ ಉದಾಹರಣೆಗೆ ಒಂದಿಷ್ಟು ಬಂಗಾರ ಅದ ಅಂತ ಇಟ್ಕೊಳ್ಳಿ, ಹಲವಾರು ಆಭರಣಗಳನ್ನ ಮಾಡ್ತೇವೆ, ಎಲ್ಲ ಒಂದೇ ಕಡೆ ಹಾಕುವುದಿಲ್ಲ, ಕೆಲವು ಕಾಲ ಹಾಕ್ತೇವೆ, ಕೆಲವು ತಲೆ ಮೇಲೆ ಇಟ್ಕೋತೇವೆ. ಕಾಲ ಹಾಕಿದ್ದ ಬ್ಯಾರೆ, ತಲೆ ಮೇಲೆ ಹಾಕೊಳ್ಳೋದ ಬ್ಯಾರೆ. ಅದೇ ಬಂಗಾರ, ಅದನ್ನ ಸ್ವಲ್ಪ ಕೆಳಗೆ ಒಂದಿಷ್ಟು ಒಂದಿಷ್ಟು ಗೆಜ್ಜೆ ಮಾಡ್ತೇವೆ, ಅದು ಬಂಗಾರದ್ದು. ತಲೆ ಮೇಲೆ ಸುಂದರ ಕಿರೀಟ ಮಾಡ್ತೇವೆ, ಬಂಗಾರದ್ದು. ಕೊರಳಾಗ ಒಂದಿಷ್ಟು ಹಾಕೋತೇವಿ, ಅದಕ್ಕೊಂದಿಷ್ಟು ಹೆಸರು ಬ್ಯಾರೆ, ಅದೊಂದಿಷ್ಟು ಚೈನ್. ಕೈಯಾಗ ಒಂದಿಷ್ಟು ಹಾಕೋತೇವಿ, ಖಡ್ಗ ಇಲ್ಲ, ಎಲ್ಲ ಬಳ್ಳಿ ಹಾಕೋತೇವಿ, ಉಂಗ್ರ, ಎಲ್ಲ ಬೇರೆ ಬೇರೆ ಹೆಸರ, ರೂಪ ಬ್ಯಾರೆ, ಹೆಸರು ಬ್ಯಾರೆ, ಇಲ್ಲ ಒಂದಕ್ಕೊಂದು ಸಂಬಂಧ ಇಲ್ಲ. ಕಾಲಾಗ ಹಾಕೋದು ತಲೆಗೆ ಹಾಕೊಳ್ಳೋದಿಲ್ಲ, ತಲೆದ ಕಾಲ ಹಾಕೊಳ್ಳೋದಿಲ್ಲ, ಅವು ಬ್ಯಾರೆನೆ. ಅದ ಕಿರೀಟ ಅಂತದ, ಏನ್ ನಾನು ನಮ್ಯಾಗ ಅಂತಿರ್ತ. ಅದು ಅಂತದ ಕಾಲಾಗಿನ ಗೆಜ್ಜೆ ಏನಪ್ಪ ನಮ್ಮನ್ನ ಕೆಳಗೆ ಹಾಕ್ಯಾರ ಅಂತ ಅನ್ನೋದಿಲ್ಲೇನು? ಯಾವಾಗ ಗೆಜ್ಜೆ ಗೆಜ್ಜೆ ಅಂತ ತಿಳ್ಕೊಂಡ್ರ, ಕಿರೀಟ ಕಿರೀಟ ಅಂತ ತಿಳ್ಕೊಂಡ್ರ, ನಾವು ಅದಕ್ಕೆ ಬಹಳ ಮಹತ್ವ ಕೊಟ್ರ ಅವು ಆಗ್ತಾವ. ಏನು ಭಿನ್ನ ಆಗ್ಯದ ಅಂದ್ರೆ ಅದರ ಹೆಸರು ಬ್ಯಾರೆ, ಅದರ ರೂಪ ಬ್ಯಾರೆ. ಆದರೆ ಇರೋದೆಲ್ಲ ಏನು? ಬಂಗಾರ. ಪತ್ತಾರ ವಿಶ್ವಕರ್ಮ ಇರ್ತಾನಲ್ಲ, ಬಹಳ ಜಾಣ ಅವ. ನೀವು ಏನ್ ತಂದಿರ ನೋಡಕ ಹೋಗೋದಿಲ್ಲ, ತೂಕ ಮಾಡ್ತಾನ ಅವ. ತೂಕದಾಗ ಏನೂ ಇರುವುದಿಲ್ಲ, ಹೆಸರಿರುವುದಿಲ್ಲ, ತೂಕದಾಗ ರೂಪ ಇರುವುದಿಲ್ಲ, ರೂಪಿಗೆ ತೂಕಕ್ಕೆ ಹೆಸರಿಗೆ ಮಹತ್ವನೇ ಕೊಡುವುದಿಲ್ಲ. ಅವ ತೂಗೋದು ಒಳಗಿರೋದು ಬಂಗಾರ. ಅವ ನೋಡೋದು ಬಂಗಾರ, ನಾವು ನೋಡೋದು ಆಭರಣ. ಆಭರಣ ನೋಡಿದ ಕೂಡಲೇ ಭೇದ ಭಾವ ಶುರುವಾಗ್ತದೆ, ಬಂಗಾರ ನೋಡಿದ ಕೂಡಲೇ ಏಕಭಾವ ಶುರುವಾಗ್ತದೆ. ಇದ ಅಧ್ಯಾತ್ಮ. ಇದು ಸುಲಭಿಲ್ಲ. ಇದಕ್ಕೆ ಅನುಭವ ಅಂತ ಕರೆದಾರ. ಅನುಭವಿಸು ಮನುಷ್ಯನೇ, ತಿಳ್ಕೊ ಒಂದಿಷ್ಟು. ಯಾವುದೇನು ನಾನು ಯಾವುದರಿಂದ ನನ್ನೊಳಗೆ ಏನದ ನಿಮ್ಮೊಳಗದ, ನಿಮ್ಮೊಳಗಿರೋದು ಇನ್ನೊಬ್ಬರಲ್ಲದ. ಒಂದು ಗಡಿಗೆ ನಾವು ಬಳಸ್ತೇವೆ, ಅಥವಾ ಅದೇ ಬಂಗ ಒಂದು ಗಡಿಗೆ ಬಳಸ್ತೇವೆ, ಬೇರೆ ಬೇರೆದಕ್ಕೆ ಬಳಸ್ತೇವೆ. ಒಂದು ಹೊರಗೆ ಇಟ್ಟಿರ್ತೇವೆ ಗಡಿಗೆ, ಒಂದು ಒಳಗೆ ಇಟ್ಟಿರ್ತೇವೆ. ಇದು ಶುದ್ಧ ನೀರ ಹಾಕಿರ್ತೇವೆ, ಅದಕ್ಕೆ ಅಶುದ್ಧ ನೀರ ಹಾಕಿರ್ತೇವೆ. ಅದು ಅಶುದ್ಧ ಗಡಿಗೆ ಮುಟ್ಟಬಾರ್ದು ಅಂತೇವೆ, ಇದು ಮುಟ್ಟಬೇಕು ಅಂತೇವೆ. ಆದರೆ ಮಣ್ಣಿರೋದು ಒಂದೇ. ಗಡಿಗೆ ಕಡೆ ನೋಡಿದರೆ ಹೆಚ್ಚ ಕಡಿಮೆ, ಮಣ್ಣಿನ ಕಡೆ ನೋಡಿದರೆ ಹೆಚ್ಚಿಲ್ಲ ಕಡಿಮೆ ಇಲ್ಲ. ನೆಲ ನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚಾಚಮನಕ್ಕೆ, ನಿಲವು ಒಂದೇ ತನ್ನ ತಾ ತಿಳಿದ ಬಂಗೆ. ಇಲ್ಲ, ಏನು ಮಸ್ತಾಗಿ ಹೇಳ್ತಾರೆ. ಸುಮ್ಮನೆ ಮ್ಯಾಲ ಮ್ಯಾಲ ಭೇದ, ಒಳಗೆ ಸ್ತ್ರೀ ಇಲ್ಲ ಪುರುಷ ಇಲ್ಲ, ಸತಿ ಇಲ್ಲ ಪತಿ ಇಲ್ಲ, ಏನಿಲ್ಲ. ಒಳಗೆ ಬರೀ ಬೆಳಕ, ಜ್ಞಾನದ ಬೆಳಕ. ನಮ್ಮ ಎದೆಯೊಳಗ ಒಂದು ಜ್ಯೋತಿ, ಜ್ಞಾನದ ಜ್ಯೋತಿ, ಅದಕ್ಕೆ ಆತ್ಮ ಅಂತ ಕರೆದಾರೆ, ಹೊಳಿತಾ ಇರ್ತದ, ಅದಕ್ಕೆ ಯಾವುದೂ ಇಲ್ಲ. ಅದರ ಕಡೆ ನೋಡಿದರೆ ನಾವು ಮುಕ್ತರೇ. ಅನುಭವ ಇದೆ. ಶ್ರದ್ಧಾ ಎಲ್ಲಿಗೆ ಬರ್ತದಂದ್ರೆ ಈ ಜ್ಞಾನದ ಹಂತಕ್ಕೆ ಏರ್ತದ ಮ್ಯಾಲ.